Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಸ್ವಾಮಿ ಕಾಲ್ತುಳಿತ ಕೇಸ್ನಲ್ಲಿ DNAಗೆ ಹಿನ್ನಡೆ ಉಂಟಾಗಿದೆ. ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಅವರ ವರದಿಯನ್ನ ಪ್ರಶ್ನೆ ಮಾಡಿ ಅರ್ಜಿಯನ್ನ ಹಾಕಲಾಗಿತ್ತು. ಆ ಅರ್ಜಿ ಈಗ ವಜಾ ಆಗಿದೆ. ಅರ್ಜಿಯನ್ನ ವಜಾಗೊಳಿಸಿ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಚಿನ್ನಸ್ವಾಮಿ ಕಾಲ್ತುಳಿತ ಕೇಸ್ನಲ್ಲಿ ಹಿನ್ನಡೆ ಆಗಿರೋದು ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಅವರ ವರದಿಯನ್ನ ಪ್ರಶ್ನೆ ಮಾಡಲಾಗಿತ್ತು. ಆ ಅರ್ಜಿ ಈಗ ವಜಾ ಆಗಿದೆ. ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ತನಿಖೆ ವೇಳೆ RCB ಹಾಗೂ DNA, KSCA ವಿರುದ್ಧ ಸಾಕ್ಷ್ಯಗಳು ಪತ್ತೆಯಾಗಿವೆ, ಹಾಗಾಗಿ ನಿಮ್ಮ ಅರ್ಜಿಯನ್ನ ವಜಾಗೊಳಿಸಲಾಗಿದೆ ಅಂತ ಹೈಕೋರ್ಟ್ ಈಗ ಆದೇಶವನ್ನ ಕೊಟ್ಟಿದೆ. ಸರಿಯಾದ ಪ್ಲಾನ್ ಇಲ್ಲದೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು, ಇದೆಲ್ಲರಿಗೂ ಗೊತ್ತಿರೋ ವಿಚಾರ. ತರಾತುರಿಯಲ್ಲಿ ಮಾಡಿದಂಥ ಕಾರ್ಯಕ್ರಮಕ್ಕೂ ಪೂರ್ವಭಾವಿ ಸಭೆ ಸರಿಯಾಗಿ ಮಾಡಿಲ್ಲ. ಕಾರ್ಯಕ್ರಮ ಆಗೋಕ್ಕೂ ಮುಂಚೆ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದ ಬಗ್ಗೆ ಪೊಲೀಸರಿಗೆ ತಿಳಿಸ್ಬೇಕಾಗಿತ್ತು. 2-3 ಕಡೆ ನಾವು ಮಾಡ್ತೀವಿ ಅಂತ. ಒಂದು ವಿಧಾನಸೌಧದ ಮುಂಭಾಗದಲ್ಲಿ ಕಾರ್ಯಕ್ರಮ, ಜೊತೆಗೆ ಏರ್ಪೋರ್ಟ್ನಲ್ಲೂ ಕೂಡ ಬಿಗಿ ಭದ್ರತೆ, ಅದೇ ರೀತಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೂ ಕೂಡ ಕಾರ್ಯಕ್ರಮ, ಅಲ್ಲೂ ಬಿಗಿ ಭದ್ರತೆ, ಅಲ್ಲೂ ಕೂಡ ತೊಂದರೆ ಆಯಿತು. ಸರಿಯಾದ ಪ್ಲಾನಿಂಗ್ ಇಲ್ಲದೆ ನಿರ್ಧಾರ ಕೈಗೊಂಡಿದ್ದು ಬೆಳಕಿಗೆ ಬಂದಿದೆ. ಟಿಕೆಟ್ ಬಗ್ಗೆ ಗೊಂದಲ ಇತ್ತು, ಟ್ವೀಟ್ ಮಾಡಿದ್ರು, ಸುಳ್ಳು ವದಂತಿ ಹಬ್ಬಿಸಿದ್ರು. ಇದು ಜನರು ಹೆಚ್ಚಾಗಿ ಸೇರಿ ದುರ್ಘಟನೆ ಆಗೋದಕ್ಕೂ ಕೂಡ ಎಡೆ ಮಾಡಿಕೊಡ್ತು. ಟಿಕೆಟ್ ವಿತರಣೆ ಬಗ್ಗೆ ಗೊಂದಲ ಹುಟ್ಟಿಸಿದಂಥ RCBಯ ಒಂದು ಪೋಸ್ಟ್. ಹೀಗಾಗಿ DNA ಕಡೆಯಿಂದ ಯಾವುದೇ ಸೆಕ್ಯೂರಿಟಿ ಪ್ಲಾನ್ ಇರಲಿಲ್ಲ, ಖಾಸಗಿ ಸೆಕ್ಯೂರಿಟಿ ಏಜೆನ್ಸಿ ಬಳಕೆಯಲ್ಲೂ ವಿಫಲ ಆಗಿದೆ ಅಂತ ಹೈಕೋರ್ಟ್ ಈ ಒಂದು ಅರ್ಜಿಯನ್ನ ಈಗ ವಜಾ ಮಾಡಿದೆ. ಎಲ್ರಿಗೂ ಗೊತ್ತಿದೆ ಈ ವಿಚಾರ. ಕಾರಣ ಅಲ್ಲಿ ಯಾವುದೇ ಪ್ಲಾನಿಂಗ್ ಇಲ್ಲದೆ ಕಾರ್ಯಕ್ರಮವನ್ನ ಮಾಡಿದ್ರು. 2 ಕಡೆ ಕಾರ್ಯಕ್ರಮ, 3 ಕಡೆ ಭದ್ರತೆ. ಈ ಸಂದರ್ಭದಲ್ಲಿ 11 ಜನ ಸಾವನ್ನಪ್ಪಿದ್ದು. ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬಂದಿದ್ರು ಅನೇಕರು, ಆಲ್ಮೋಸ್ಟ್ ಯುವಕರೇ ಬಂದಿದ್ದು, ಯುವಕ ಯುವತಿಯರೇ. ಕಾರಣ ತಮ್ಮ ಸೆಲೆಬ್ರಿಟಿ ಪ್ಲೇಯರ್ಸ್ನ, ಕ್ರಿಕೆಟ್ ಪ್ಲೇಯರ್ಸ್ನ ನೋಡಬೇಕು ಅನ್ನೋ ಕಾರಣಕ್ಕೆ ಬಂದಿದ್ರು. ಆದರೆ ಆ ಸಂದರ್ಭದಲ್ಲಿ ಆಗಿದ್ದು ಘನಘೋರ ದುರಂತ. ಸಂಭ್ರಮಾಚರಣೆ ಆಗಬೇಕಾದ ಜಾಗದಲ್ಲಿ ಸೂತಕದ ಛಾಯೆ ಆವರಿಸ್ಕೊಂಡಿತ್ತು. ಹೀಗಾಗಿ ನೀವು ಯಾವುದೇ ಕೂಡ ಪ್ಲಾನ್ ಇಲ್ಲದೆ ಈ ರೀತಿ ಮಾಡಿದ್ರಿ, ಪೊಲೀಸರಿಗೂ ಕರೆಕ್ಟಾಗಿ ಹೇಳಲಿಲ್ಲ ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಅಂತ. ಟಿಕೆಟ್ ವಿಚಾರಕ್ಕೂ ಕೂಡ ಗೊಂದಲ ಇತ್ತು. ಹಾಗಾಗಿ ನಿಮ್ಮ ಅರ್ಜಿ ವಜಾ ಆಗಿದೆ ಅಂತ ಕೋರ್ಟ್ ಆದೇಶ ಕೊಟ್ಟಿದೆ.